ನ್ಯಾಮತಿ ಇನ್ಸ್ಪೆಕ್ಟರ್ಗೆ ಒಂದು ಮಾಹಿತಿ ಬರ್ತದೆ, ಯಾವುದೋ ಒಂದು ದರೋಡೆ ಮಾಡಲಿಕ್ಕೆ ಒಂದೆರಡು ಕಾರಲ್ಲಿ ಬರ್ತಾ ಇದ್ದಾರೆ ಅಂತ. ಅದು ಇಮಿಡಿಯೇಟಾಗಿ ನನ್ನ ಗಮನಕ್ಕೂ ಕೂಡ ತಂದಿದ್ದರು. ಅದಾದ ನಂತರ ನಾವು ಎಲ್ಲ ಕಡೆ ಡಿಸ್ಟಿಕ್ ಥ್ರೂಔಟ್ ಚೆಕ್ ಪೋಸ್ಟನ್ನು ಇಮಿಡಿಯೇಟಾಗಿ ಹಾಕ್ಸಿದ್ದೀವಿ. ಮತ್ತು ಎಲ್ಲ ಆಫೀಸರು ಕೂಡ ರೌಂಡ್ಸ್ಗೆ ಬಂದಿದ್ದರು. ಆ ರೌಂಡ್ಸಿಗೆ ಬಂದಿರಬೇಕಾದ್ರೆ ನಮಗೆ ಬಂದ ಮಾಹಿತಿ ಪ್ರಕಾರ ಒಂದೆರಡು vehicle U P number plate ಇರುವಂತಹ ವೆಹಿಕಲ್ಸು ಇನೋವಾ ಮತ್ತು
X U V seven hundred Ertiga.
X U V ಮತ್ತು ಎರ್ಟಿಗಾ ಇದರಲ್ಲಿ ಬರ್ತಾ ಇದ್ದಾರೆ ಅಂಥೇಳಿ ಇಮಿಡಿಯೇಟಾಗಿ ನಾವೆಲ್ಲ ಕಡೆ ಚೆಕ್ ಪೋಸ್ಟ್ ಮಾಡಿಕೊಂಡಾಗ ಕೊನೆಗೆ ಅವರು ಕಡಬಕಟ್ಟೆ ಹೆಚ್ ಕಡಬ ಕಡಬದ ಕಟ್ಟೆ ಚೆಕ್ ಪೋಸ್ಟ್ ಕಡದಕಟ್ಟೆ ಚೆಕ್ ಪೋಸ್ಟ್ ಹತ್ರ ಬರ್ತಾರೆ. ಅಲ್ಲಿ ನಮ್ಮ ನ್ಯಾಮತಿ ಇನ್ಸ್ಪೆಕ್ಟರ್ ಇದ್ದರು. ಅವ್ರಿಗೆ ಸ್ಟಾಪ್ ಮಾಡೋಕ್ಕೆ ಹೋದಾಗ ಕೂಡ ಅವರು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿರಲ್ಲ. ಅಲ್ಲಿಂದ ಮುಂದೆ ಬಂದಿದ್ದಾರೆ, ಅರಬ್ಗಟ್ಟೆ ಕ್ರಾಸ್ ಹತ್ರ ಬರ್ತಾರೆ. ಅಲ್ಲಿಂದ ನಮ್ಮವರು ಕೂಡ ಚೇಸ್ ಮಾಡಿಕೊಂಡು ಬರ್ತಾರೆ. ಅಲ್ಲಿಂದ ಬಂದುಬಿಟ್ಟು ನೆಕ್ಸ್ಟು ಸೊರಟೂರು ಕಡೆ ಲೆಫ್ಟ್ ತೊಗೊಂಡ್ಬಿಟ್ರು ಇಮಿಡಿಯೇಟಾಗಿ. ಸೊ ನಮ್ಮವರು ಈ ಕಡೆಯಿಂದ ಕೂಡ ಫಾಸ್ಟಾಗಿ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿದಾಗ ಇಮಿಡಿಯೇಟಾಗಿ ಯಾರಿದ್ದರೂ ನಮ್ಮವರೆಲ್ಲರನ್ನೂ ಕೂಡ ಸೆಕ್ಯೂರ್ ಮಾಡೋಕ್ಕೆ ಹೋಗ್ತಾರೆ. ಆಗ ಅಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಇಮಿಡಿಯೇಟಾಗಿ ನಮ್ಮ ಸ್ಟಾಫ್ಗೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ಆಗ ನಮ್ಮ ನ್ಯಾಮತಿ ಇನ್ಸ್ಪೆಕ್ಟರ್ ಅವ್ರಿಗೆ ವಾರ್ನ್ ಮಾಡಿದ್ದಾರೆ, ಹಾಗೆ ಮಾಡಬಾರ್ದು, ಏನು ಕಾನೂನು ಕ್ರಮ ಇದೆ ಅದು ತೆಗೆದುಕೊಳ್ತೀವಿ, ನೀನು ಸರೆಂಡರ್ ಆಗಬೇಕು ಪೊಲೀಸರಿಗೆ ಅಂತ ಹೇಳಿ. ಅವರು ಅದನ್ನು ಕೂಡ ಕೇರ್ ಮಾಡದೆ ಅವ್ರ ಹತ್ರ ಇರೋ ವೆಪನಿಂದ ನಮ್ಮವ್ರಿಗೆ ಅಟ್ಯಾಕ್ ಮಾಡ್ತಾರೆ. ನಮ್ಮ ಸಿಬ್ಬಂದಿ Ravi sorry Anand C P C five seventy seven ಅವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ. ಆವಾಗ ಅಟ್ಯಾಕ್ ಮಾಡಿದಾಗ ಅವರು ಕೆಳಗೆ ಬೀಳ್ತಾರೆ. ಪುನಃ ಅವನು ಕೇಳಕ್ಕೆ ಹೋಗದೆ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ಇಮಿಡಿಯೇಟಾಗಿ ನಮ್ಮ ಇನ್ಸ್ಪೆಕ್ಟ್ರು ಅವ್ರಿಗೆ ಕಾಲಿಗೆ ಫೈರ್ ಮಾಡಿದ್ದಾರೆ. ಇದಾದ ನಂತರ ನೆಕ್ಸ್ಟು ಏನೋ ಉಳಿದ ಮೂರು ಜನ ಇದ್ದರು, ಅವರು ಕೂಡ ಸೆಕ್ಯೂರ್ ಆಗ್ತಾರೆ. ಗಾಯಾಳುವನ್ನು ಇಮಿಡಿಯೇಟಾಗಿ ನಮ್ಮ ಸಿಬ್ಬಂದಿ ಮತ್ತು ಆ ಕಡೆ ಇದ್ದಂತಹ ಗಾಯಾಳು ಇಬ್ಬರು ಕೂಡ ನ್ಯಾಮತಿ ತಾಲೂಕು ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ. ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಅವ್ರಿಗೆ ಇವಾಗ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೇವೆ. ಉಳಿದವರು ಏನಿದ್ದಾರೆ ಆ ಉಳಿದವರಿಂದ ಕೂಡ ನಾವು ಈಗ ಎಲ್ಲ ಮಾಹಿತಿಯನ್ನು ಎನ್ಕ್ವೈರಿ ಮಾಡಿ ಪಡ್ಕೊಂಡಿದ್ದೇವೆ. ಇದರಲ್ಲಿ ನಮಗೆ ಗೊತ್ತಾದಂಗೆ ನಾಲ್ಕು ಜನ ಯಾರು ಇದ್ದಾರೆ, ಆ ನಾಲ್ಕು ಜನ ಗುಡ್ಡು ಕಾಲಿಯಾ, ಅವನಿಗೆ ಕೂಡ forty five years, Badaun district, Aslam ಉರ್ಫ್ ಟಂಟನ್, ಹಜರತ್ ಅಲಿ, ಕಮರುದ್ದೀನ್, ಈ ನಾಲ್ಕು ಜನ ಈಗ ಸೆಕ್ಯೂರ್ ಆಗಿದ್ದಾರೆ. ಇದರಲ್ಲಿ ಗಾಯಾಳು ಆಗಿರುವಂಥವನು ಗುಡ್ಡು ಕಾಲಿಯಾ ಅಂಥೇಳಿ, ಅವರು ಬದಾಯು ಡಿಸ್ಟಿಕ್ ಕಕ್ರಾಳದಿಂದ ಬಂದಿದ್ದಾರೆ. ಇವ್ರಿಗೆ ನಾವು ಇದುವರೆಗೆ ವೆರಿಫೈ ಮಾಡಿಸ್ದೆ ನೈಟೆಲ್ಲ ಏನೇನು ಇವ್ರ ಮೇಲೆ ಕೇಸಸ್ ಆಗಿರಬಹುದು ಏನೇನು ಅಂತ ಎಲ್ಲ ಚೆಕ್ ಮಾಡಿದಾಗ ಇದ್ರ ಸಂಬಂಧ ಈಗಾಗಲೇ ಇವ್ರ ಮೇಲೆ twenty nine bar twenty two case ಇದೆ. ಇದು ಹೊಸಳ್ಳಿ ಪೊಲೀಸ್ ಸ್ಟೇಷನ್, ಬೆಂಗಳೂರು ರೂರಲ್ ಡಿಸ್ಟಿಕಲ್ಲಿ. ಇದರಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕನ್ನು ಥೆಫ್ಟ್ ಮಾಡಿರ್ತಾರೆ. ಅದರಲ್ಲಿ ಸುಮಾರು ಒಂದು ಹದಿನೈದು ಕೆ ಜಿಯಷ್ಟು ಗೋಲ್ಡ್ ಥೆಫ್ಟ್ ಮಾಡಿದ್ದಾರೆ. ಇಬ್ಬರು ಮಾತ್ರ ಅರೆಸ್ಟ್ ಆಗಿದ್ದಾರೆ. ಇನ್ನು ಉಳಿದವರು ಯಾರು ಅರೆಸ್ಟ್ ಆಗಬೇಕು, ಇವರು ನಾಲ್ಕು ಜನ ಇದ್ದಾರೆ. ಇದಲ್ಲದೆ ಕೊಪ್ಪಳದಲ್ಲಿ ಕೂಡ ಒಂದು two thousand twenty seventy eight bar two thousand twenty ಅಂತ ಅಲ್ಲಿ ಕೂಡ ಒಂದು ಕೇಸ್ ಆಗಿರ್ತದೆ. ಅದು ಕೂಡ ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಥೆಫ್ಟ್ ಮಾಡಿದ್ದಾರೆ. ಸುಮಾರು ಒಂದು ಮೂರು ಪಾಯಿಂಟ್ ಎಂಟು ಕೆ ಜಿ ಗೋಲ್ಡ್ ಆಲ್ಮೋಸ್ಟ್ ಕ ಅದರಲ್ಲಿ ಕೂಡ ಇವರು ಅರೆಸ್ಟ್ ಆಗಿರಲ್ಲ. ಸೊ ಅಲ್ಲೂ ಕೂಡ ವಾಂಟೆಡ್ ಇದ್ದಾರೆ. ಅದಲ್ಲದೆ ಇವ್ರ ಮೇಲೆ ಈಗ ರೀಸೆಂಟಾಗಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಸ್ಟಲ್ಲಿ ನಮ್ಮ ಭದ್ರಾವತಿಯಲ್ಲಿ ಒಂದು S B I bank attempt ಆಗುತ್ತೆ ಭದ್ರಾವತಿಯಲ್ಲಿ. ಅಲ್ಲಿ ಕೂಡ ಇವರು ಆ ಪ್ರಕರಣದಲ್ಲೂ ಕೂಡ ಭಾಗಿಯಾಗಿರೋದು ಕಂಡು ಬರ್ತದೆ. ಇದು ಅಲ್ಲದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ninety five bar two thousand twenty one crime number ಇದೆ. ಹಾವೇರಿ ತಡಸ ಪೊಲೀಸ್ ಠಾಣೆಯಲ್ಲಿ ಅಲ್ಲಿ ಕೂಡ ಒಂದು ಜ್ಯುವೆಲರಿ ಶಾಪ್ ಥೆಫ್ಟ್ ಅಫೆನ್ಸ್ ಆಗಿದೆ, ಅಲ್ಲಿ ಕೂಡ ಭಾಗವಹಿಸಿದ್ದಾರೆ. ಅದಲ್ಲದೆ ಕೃಷ್ಣಗಿರಿ ತಮಿಳುನಾಡು ಇಲ್ಲಿ ಕೂಡ one seventy nine bar two thousand twenty four ಅಲ್ಲಿ ಕೂಡ S B I bank theft ಅಲ್ಲೂ ಕೂಡ ಇವರದು ಭಾಗಿಯಾಗಿರುವುದು ಕಂಡು ಬರುತ್ತದೆ. ಅದ್ರ ಬಗ್ಗೆ ವಿಚಾರ ವೆರಿಫೈ ಮಾಡಿದ್ದೀವಿ. ಅದಲ್ಲದೆ next S B I bank theft ಇದೇ ರೀತಿಯಾದ ಪಲಾಮು ಡಿಸ್ಟಿಕ್ ಜಾರ್ಖಂಡ್ ಅಲ್ಲೂ ಕೂಡ ಇವರು ಭಾಗಿಯಾಗಿರುವುದು ಕಂಡುಬಂದಿದೆ. ಇದಲ್ಲದೆ ಇವ್ರಿಗೆ ಏನು ಅರೆಸ್ಟ್ ಮಾಡಿದ್ವಿ, ಈಗ ಸೆಕ್ಯೂರ್ ಆಗಿ ಅರೆಸ್ಟ್ ಮಾಡಿದ್ದೀವಿ. ಅವ್ರು ನಾಲ್ಕು ಜನ ಕೂಡ ಫಸ್ಟ್ ಟೈಮು ಈಗ ಕರ್ನಾಟಕದಲ್ಲಿ ಅರೆಸ್ಟ್ ಆಗಿದ್ದಾರೆ. ಇವರು ಎಲ್ಲ ಉತ್ತರ ಪ್ರದೇಶದಿಂದ ಸುಮಾರು ಒಂದು ಸ್ವಲ್ಪ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಬಂದು ಇಲ್ಲಿ ಉಳ್ಕೊಂಡು ಎಲ್ಲ ರೇಖಿ ಮಾಡಿ ಇದೆಲ್ಲವನ್ನು ಮಾಡಲಿಕ್ಕೆ ಬಂದಿರುವುದು ಕಂಡು ಬರ್ತದೆ. ಸೊ ಇದು ಈಗಲೂ ಕೂಡ ಏನಾದರೂ ದರೋಡೆ ಮಾಡಬೇಕು ಅಂತ ಹೇಳಿ ಸಂಚು ಹಾಕಿ ಬಂದಿದ್ದ ಮಾಹಿತಿ ಇದ್ದಿದ್ದರಿಂದ ಈ ರೀತಿಯಾದ ಕಾರ್ಯಾಚರಣೆ ಮಾಡಿ ಅವರಿಗೆ ಸೆಕ್ಯೂರ್ ಮಾಡಿದ್ದೇವೆ. ಫರ್ದರ್ ಫರ್ದರ್ ಏನೇನು ಕಾನೂನು ಕ್ರಮ ಇದೆ ಅದೆಲ್ಲವನ್ನು ಇನ್ನೂ ಮುಂದುವರಿಸ್ತೇವೆ. ಈಗ ಪ್ರಿಲಿಮಿನರಿ ಮಾಹಿತಿ ಇಷ್ಟು ಇದೆ.
ಲೋಕಲ್ ಯಾರಾದರೂ ಅವ್ರ ಜೊತೆ ಟಚ್ ಇದ್ದಾರಾ ಏನು?
ಇಲ್ಲಿ ಲೋಕಲ್ಲು ಯಾರು ಟಚ್ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ ನಾವು ವೆರಿಫೈ ಮಾಡಬೇಕಾಗ್ತದೆ. ಇವ್ರದ್ದು ಏನು ಫಿಂಗರ್ ಪ್ರಿಂಟ್ಸು ಬೇರೆದು ಅದ್ರ ಆಧಾರದ ಮೇಲೆ ಎಲ್ಲ ನಾವು ವೆರಿಫೈ ಮಾಡಿದಾಗ ಇಷ್ಟು ಪ್ರಕರಣದಲ್ಲಿ ಭಾಗಿ ಆಗಿದ್ದಾರೆ ಅನ್ನೋದು ನಮಗೆ ಕಂಡು ಬರ್ತದೆ. ಯೂಶ್ವಲಿ ಏನಾಗಿರುತ್ತೆ, ಎಷ್ಟೊಂದು ಅಫೆನ್ಸಸ್ಸಲ್ಲಿ ಅರೆಸ್ಟ್ ಆಗಿರಲ್ಲ, ಅಬ್ಸ್ಕ್ಯಾಂಡಿಂಗ್ ಚಾರ್ಜ್ ಶೀಟ್ ಹಾಕಿರ್ತಾರೆ. ಅದು ಎಲ್ಲ ಯಾವ್ಯಾವುದ್ರಲ್ಲಿ ಇವರು ವಾಂಟೆಡ್ ಇದ್ದಾರೆ, ಇನ್ನೂ ಎಷ್ಟು ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡಬೇಕು, ಎಷ್ಟು ಪ್ರಕರಣದಲ್ಲಿ ಇವ್ರಿಗೆ ಪೆಂಡಿಂಗ್ ವಾರೆಂಟ್ ಇದ್ದಾವೆ, ಅದನ್ನೆಲ್ಲ ನಾವು ವೆರಿಫೈ ಮಾಡಿ ಫರ್ದರ್ ಆ ಕನ್ಸರ್ನ್ ಪೊಲೀಸ್ ಠಾಣೆಗಳಿಗೆ ನಾವು ಅವ್ರಿಗೆ ಕಮ್ಯುನಿಕೇಟ್ ಕೂಡ ಮಾಡ್ತೇವೆ.
ಇನ್ನು ಎಷ್ಟು ಜನ ಈಗ ಅಬ್ಸ್ಕಾಂಡ್ ಆಗಿದ್ದಾರೆ ಈ
ಇನ್ನೂ ಮೂರು ಜನ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಇವರು ಹೇಳೋ ಪ್ರಕಾರ ರಾಜಾರಾಮ್, ಬಾಬುಷಾ ಮತ್ತು ಹಫೀಜ್.
ಬಾಬುಷ, ಹಫೀಜ್.
ಹಫೀಜ್.
ನ್ಯಾಮತಿ ಭಾಗದಲ್ಲಿ ಏನು ಬ್ಯಾಂಕಲ್ಲಿ ಕಳ್ಳತನ.
ಆಗಿತ್ತು ಮೇಡಮ್. ಆ ಅದಕ್ಕೂ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಏನಾದ್ರು ಸಂಬಂಧ ಇದೆಯಾ?
ಸಿ, ಇದು ಎಸ್ ಬಿ ಐ ಬ್ಯಾಂಕ್ ಥೆಫ್ಟ್ದು ನಮ್ಮದು ನ್ಯಾಮತಿಯಲ್ಲಿ ಆಗಿತ್ತು ಅಕ್ಟೋಬರಲ್ಲಿ. ಸೊ ಅದ್ರ ಬಗ್ಗೆ ಅವರೇನಾ ಏನು ಏನಾಗಿದೆ ಫರ್ದರ್ ನಾವೆಲ್ಲ ವೆರಿಫೈ ಮಾಡದೆ ಇವರೇನೆ ಅಂತ ನನಗೆ ಹೇಳಲಿಕ್ಕೆ ಆಗಲ್ಲ. ಸೊ ಇವರು ಕೂಡ ಬ್ಯಾಂಕ್ ದರೋಡೆ ಮಾಡ್ತಾ ಇರುವಂತಹ ಅದೇ ರೀತಿಯಾದಂತಹ ಪ್ರವೃತ್ತಿಯನ್ನು ಹೊಂದಿದಂತಹ, ಮತ್ತು ಇವ್ರಿಗೆ ಏನಾದರೂ ಹಿಡ್ದಿಲ್ಲ ಅಂತ ಹೇಳಿದ್ರೆ ಫರ್ದರ್ ಇವ್ರು ಹೀಗೆ ಹೋಗಿ, ಈಗ ನಾನು ತಾನೇ ನಿಮಗೆ ರೀಸೆಂಟಾಗಿ ಹೇಳಿದೆ, ಇದಲ್ಲದೆ ಎಲ್ಲಿ ಬೇಕಾದರೆ ಇವರು ಇಮಿಡಿಯೇಟಾಗಿ ಹೋಗ್ತಾರೆ, ಹೊಡಿತಾರೆ, ರೇಖಿ ಮಾಡೋದ್ರ ಅಂತ ಇದ್ದರು. ಈಗಲೂ ಕೂಡ ಅವ್ರದ್ರ ಪ್ರಕಾರ ಸವಳಂಗ ರೇಖಿ ಮಾಡಿ ಅಲ್ಲಿ ಇದು ಮಾಡಬೇಕು, ಎಸ್ ಬಿ ಐ ಬ್ಯಾಂಕದು ಥೆಫ್ಟ್ ಮಾಡೋ ರೀತಿಯಾಗಿ ಮಾಡೋದ್ರ ರೀತಿಯಾಗಿ ಅವ್ರದ್ದೊಂದು ಯೋಚನೆ ಇರ್ತದೆ.
ಈ ಸವಳಂಗ ಟಾರ್ಗೆಟ್ ಇದೆ ಸರ್ ಮೇಡಮ್,
ಹೌದು.
ಹ್ಞೂ ಹ್ಞೂ ಅಂತ ಹೇಳ್ತಾ
ಸವಳಂಗ ಟಾರ್ಗೆಟ್ ಇದೆ.
ಯಾವ ಬ್ಯಾಂಕ್, ಯಾವ ಯಾವ ಯಾವ
ಇದ್ದಾರೆ.
S B I.
Spot ಅಂತ ಇಲ್ಲಿ ಇಲ್ಲಿ ಯಾವುದು ಕಳ್ಳತನ ಮಾಡೋಕ್ಕೆ ಯಾವ ಸ್ಪಾಟ್ ಸೆಲೆಕ್ಷನ್ ಮಾಡ್ತಾರೆ ಅಂತ ಇಲ್ಲಿ
ಹ್ಞೂ ಹ್ಞೂ
S B I.
ಸವಳಂಗದಲ್ಲಿ S B I bank target ಮಾಡಿದ S B I.
S B I bank. ಹ್ಞೂ ಹಾಂ, ಇವರು ಇಂಟರ್ ಸ್ಟೇಟ್ ಕ್ರಿಮಿನಲ್ಸ್ ಇದ್ದಾರೆ, ಎಲ್ಲ ಸ್ಟೇಟಿಗೆ ಮೂವ್ ಮಾಡ್ತಾ ಇರ್ತಾರೆ, ಹೋಗ್ತಾರೆ. ಅವರು ಒಂದ್ಸಲಿ ಹೋದಾಗ ಸುಮಾರು ಕಡೆ ರೇಖಿ ಮಾಡ್ಕೊಂಡು ಬಂದು ಅದರ ಆಧಾರದ ಮೇಲೆ ಅವರು ಟೀಮ್ ಕರ್ಕೊಂಡು ಬಂದು, ಈಗೇನೋ ಗುಡ್ಡು ಕಾಲಿಯಾ ಇದ್ದಾನೆ, ಅವನು is the main person who gas cutter ಇದ್ದಾನೆ, ಅವನೇ ಎಲ್ಲರಿಗೆ ಗ್ಯಾಸ್ ಕಟ್ ಮಾಡೋದು, ಫರ್ದರ್ ಲೀಡ್ ಮಾಡೋದು ಎಲ್ಲ ಇವನು ಮಾಡ್ತಾ ಇರ್ತಾನೆ. ಇವರು Rajaram is the main team leader ಇದ್ದಾರೆ. ಆ ಟೀಮ್ ಲೀಡರ್ಗೆ ಸಪೋರ್ಟ್ ಮಾಡೋಕ್ಕೆ ಸುಮಾರು ಜನ ಮೆಂಬರ್ಸ್ ಇದ್ದಾರೆ. ಎಲ್ಲಿ ಒಂದು ಈ ನಾವೀಗ ನಮ್ಮದು ನ್ಯಾಮತಿ ಪ್ರಕರಣ ಏನಾಯಿತು ಅದಾದಮೇಲೆ ನಾವು ಥ್ರೂ the state ಅಥವಾ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಇಂಥ ಬ್ಯಾಂಕ್ ಓಲ್ಡ್ ಅಫೆಂಡರ್ಸ್ ಮೇಲೆ ಏನೇನು ಕೇಸಸ್ ಆಗಿದೆ ಏನು ಅಂತ ಎಲ್ಲ ನಾವು ಚೆಕ್ ಮಾಡಿ ಅವ್ರ ಮೇಲೆ ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಹಿಂದಿನ ಪ್ರಕರಣಗಳನ್ನು ಕೂಡ ನಾವು ನೋಡಿದಾಗ ಸೊ ನಮಗೆ ನಮ್ಮವರು ಕೂಡ ಹೊರ ರಾಜ್ಯಕ್ಕೆ ಹೋಗಿ ಎಲ್ಲ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಆ ಮಾಹಿತಿಯ ಆಧಾರದ ಮೇಲೇ ನಾವು ಇಷ್ಟೊಂದು ಕೆಲಸ ಮಾಡ್ತಾಯಿದ್ದೀವಿ.
ಖಾರದ ಪುಡಿ ಏನಾದರೂ ಸಿಕ್ತಾ ಮೇಡಮ್?
ಯು ಏನೋ ಮೇಜರ್ ಎಮೋ ಏನಿರ್ತದೆ ಅಂದರೆ ಬ್ಯಾಂಕ್ಸ್ ಐಸೋಲೇಟೆಡ್ ಏರಿಯಾಸಲ್ಲಿ ಅಥವಾ ರೂರಲ್ ಏರಿಯಾಸಲ್ಲಿ ಇರುವಂಥದ್ದು, ವೀಕ್ ಸೆಕ್ಯೂರಿಟಿ ಇರುವಂಥದ್ದು, ಮತ್ತು ಎಂಡ್ ವಿಂಡೋ ಕಡೆಯಿಂದ ಎಂಟ್ರಿ ಮಾಡೋದು, ಗ್ಯಾಸ್ ಕಟ್ರ್ ಯೂಸ್ ಮಾಡೋದು, ಎಲ್ಲಿ ಕೂಡ ಅವರು ಟೂಲ್ಸನ್ನು ಯೂಸ್ ಮಾಡೋದಿಲ್ಲ. ಯೂಶ್ವಲಿ ನೀವು ನಮ್ಮದ್ರಲ್ಲಿ ಕೊಟ್ಟಿದ್ರೆ ಅಲ್ರಾಮ್ ಕಟ್ ಮಾಡೋದು, ಡಿ ವಿ ಆರ್ನ ಇಮಿಡಿಯೇಟಾಗಿ ತಗೊಂಡು ಹಾಕೋದು, ಸೊ ಈ ಥರದ್ದೆಲ್ಲ ಇದು ಮಾಡ್ತಾ ಇರ್ತಾರೆ. Along with that chilli powder ಕೂಡ ಹಾಕೋದು.
ಸಿಕ್ಕಿದೆ, ಸಿಕ್ಕಿದೆ, ಚಿಲ್ಲಿ ಪೌಡರ್ ಸಿಕ್ಕಿದೆ.
ಇಲ್ಲಿ ಈಗ ಕೂಡ ನಮಗೆ ಚಿಲ್ಲಿ ಪೌಡರು ಕೂಡ ಸಿಕ್ಕಿದೆ.
ಇಲ್ಲ, ಅವರ ಆರೋಪದಿಂದ ಏನಾದ್ರು ವಸ್ತುಗಳನ್ನ ಸೆಕ್ಯೂರ್ ಮಾಡಿದ್ರ?
ಹ್ಞೂ
ಮಾಡ್ತಾ
ಏನೇನು ಮಚ್ಚು?
ಏನೇನು ಹಾಂ ಹೇಳಿದೆ, ನಾನು ಹೇಳ್ತೇನೆ.
ಇವ್ರು ಈಗೇನು ಸಿಕ್ಕಿದಾರಲ್ಲ ಇವರಿಂದ?
ಹಾಂ ಹೌದು, ಇವರಿಂದ ಒಂದು ನಾಲ್ಕು ಲೈವ್ ರೌಂಡ್ಸ್ ಇದೆ, ಪಿಸ್ತೂಲ್ ರೌಂಡ್ಸ್ ಇದೆ, ಸ್ಮಾಲ್ದು ಲೈವ್ ರೌಂಡ್ಸ್ ರೌಂಡ್ಸ್
ನಾಲ್ಕು
ಜೀವಂತ ಗುಂಡುಗಳು.
ಗುಂಡುಗಳು, ಖಾರದ ಪುಡಿ ಪ್ಯಾಕೆಟ್, ಮಚ್ಚು, monkey caps, gloves,
Gas cylinder.
gas regulator, ಮಚ್ಚು.
ಫಸ್ಟ್ ಬಂದು ಟಾರ್ಗೆಟ್ ಮಾ ರೀಚ್ ಮಾ ರೇಕಿ ಮಾಡ್ತಾರೆ. ಎಲ್ಲೆಲ್ಲಿ ವೀಕ್ ಸೆಕ್ಯೂರಿಟಿ ಇದೆ, ಏನಿದೆ ಸ್ವಲ್ಪ ನೋಡಿಬಿಟ್ಟು, ಎಲ್ಲಿ ಸ್ವಲ್ಪ ಐಸೋಲೇಟೆಡ್ ಏರಿಯಾಸ್ ಇದೆ ಅದನ್ನೆಲ್ಲ ನೋಡಿಬಿಟ್ಟು ಮಾಡ್ತಾ ಇದ್ದಾರೆ.
ಗೋಲ್ಡ್ ಜಾಸ್ತಿ
ಮೇಡಮ್, ಈಗ
ಮತ್ತು ಗೋಲ್ಡ್ ಎಲ್ಲಿ ಅವರಿಗೆ ಸಿಗ್ಬೋದು, ಮತ್ತು ಪ್ಲೆಡ್ಜ್ ಎಲ್ಲ ಕಡೆ ಸಿಗ್ತಾ ಮಾಡಿರ್ತಾರೆ. ನಾವು ಸುಮಾರು ಕೇಸಸಲ್ಲಿ ಈಗ ವಾಂಟೆಡು ಅಥವಾ ಅವ್ರದ್ದು ಫಿಂಗರ್ ಪ್ರಿಂಟ್ ಇರೋದೆಲ್ಲ ನೋಡಿದಾಗ ಕೂಡ ನಾಲ್ಕು ಕೂಡ ಎಸ್ ಬಿ ಐ ಬ್ಯಾಂಕ್ ಪ್ರಕರಣಗಳೇ ನಮಗೆ ಕಂಡು ಬಂದಿರ್ತದೆ ಕರ್ನಾಟಕ ಬಗ್ಗೆ.
ಮೇಡಮ್, ಈಗ ಬ್ಯಾಂಕ್ಗಳಿಗೆ ಏನಾದರೂ ಸೂಚನೆ ಕೊಟ್ಟಿದ್ದಾರೆ? ಬ್ಯಾಂಕ್ಗಳು ಬಾಡಿಗೆ ಹೈರಿಂಗ್ ಹೈರ್ ಮಾಡ್ತಾರೆ ಬಿಲ್ಡಿಂಗ್ ಅನ್ನು, ಬಟ್ ಓನರ್ ಎಲ್ಲೋ
ಈಗಾಗಲೇ ನಿಮಗೆ ಗೊತ್ತು, ನಾವು ಎಲ್ಲರದು
ಸೆಕ್ಯೂರಿಟಿ.
security.
ಕರೆದು ಮೀಟಿಂಗ್ ಎರಡು ಮೂರು ಸಲ ಮಾಡಿದ್ದೇವೆ. ಅವರು ಕೂಡ ಕ್ವಾರ್ಟರ್ಲಿ ಸೆಕ್ಯೂರಿಟಿ ಮೀಟಿಂಗ್ ಮಾಡಿ ಅವ್ರದ್ದು ಸೆಕ್ಯೂರಿಟಿ ಏನೇನು ಅಪ್ಡೇಟ್ ಆಗಬೇಕು ಆದರೂ ಕೂಡ ರೆಗ್ಯುಲರ್ ಆಗಿ ಮಾಡಬೇಕಾಗ್ತದೆ. ಈಗ ಮೊನ್ನೆ ನಮ್ಮ ನ್ಯಾಮತಿಯಲ್ಲಿ ಏನು ಬ್ಯಾಂಕ್ ಥೆಫ್ಟ್ ಆಯಿತು, ಅದಾದಮೇಲೆ ಇಡೀ ಡಿಸ್ಟ್ರಿಕ್ಸ್ದು ಎಲ್ಲ ಬ್ಯಾಂಕರ್ಸ್ನ ಕರೆದುಬಿಟ್ಟು ನಮ್ಮವರು ಕೂಡ ಫಿಸಿಕಲಿ ಹೋಗಿ ಎವ್ಯಾಲ್ಯೂಯೇಷನ್ ಮಾಡಿ ಏನಿದೆ ಏನಿಲ್ಲ, ಅಡ್ವಾನ್ಸ್ಡ್ ಅಲ್ರಾಮ್ ಸಿಸ್ಟಮ್ ಹಾಕ್ಸ್ಕೊಳ್ಳೋದಿದ್ದಾಗಿರಲಿ, ಮತ್ತು ಡಬಲ್ ಡೋರ್ದು ಇರೋವಂಥದ್ದು ಸೆಕ್ಯೂರಿಟಿ ಇರುವಂಥದ್ದಾಗಲಿ, ಮತ್ತು ವಿಂಡೋಸ್ ಎಲ್ಲ ಪ್ರಾಪರ್ಲಿ ಸೆಕ್ಯೂರ್ಡ್ ಇರುವಂಥದ್ದು, ಮತ್ತು ಹೊಸದಾಗಿ ಪ್ರಾಪರ್ ಏನು ಟ್ರೆಷರೀಸ್ ಇರ್ತದೆ ಅದು ಪ್ರಾಪರ್ ನ್ಯೂಲಿ ಅಡ್ವಾನ್ಸ್ ಸೆಕ್ಯೂರಿಟೀಸ್ ಇರೋ ಸಿಸ್ಟಮ್ ಇರುವಂತಹ ಲಾಕರ್ಸ್ನ ಇಟ್ಕೊಳ್ಳುವಂಥದ್ದಾಗಲಿ, fully C C T V coverage ಮಾಡ್ಕೊಳ್ಳುವಂಥದ್ದು, ಅವರ ಹಾರ್ಡ್ ಡಿಸ್ಕ್ನ ಯಾವ ರೀತಿ ಸೇಫ್ ಮಾಡ್ಕೊಳ್ಬೇಕಂತ. ಸೊ ಅವರು ಟೈಮ್ಲಿ ಟೈಮ್ಲಿ ಸೆಕ್ಯೂರಿಟಿಯನ್ನು ಅಪ್ಡೇಟ್ ಮಾಡ್ಕೊಳ್ಬೇಕಾಗಿರೋದು ತುಂಬ ಪ್ರಾಮುಖ್ಯತೆ ಇದೆ. ಅದ್ರ ಬಗ್ಗೆ ಕೂಡ ಈಗಾಗಲೇ ಗಮನಕ್ಕೆ ತಂದಿದ್ದೀವಿ. ಸುಮಾರು ಬ್ಯಾಂಕ್ಸು ಆ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದ್ಸಲಿ ಕೂಡ ನಾವು ಅದನ್ನು ರಿವ್ಯೂ ಮಾಡಿಸ್ತೀನಿ.
At the time of hiring private building, bank ಆಫೀಸರ್ಸ್ಗಳಿಗೆ ಪೊಲೀಸ್ಗೆ ಸ್ಟ್ರಿಕ್ಟಾಗಿ ಒಂದು ಆಮ್, ಏನು ಮಾನದಂಡಗಳನ್ನು, ಇದು ನಾರ್ಮ್ಸನ್ನು ಫಿಕ್ಸ್ ಮಾಡಿಬಿಟ್ಟು ಒಂದು ಬ್ಯಾಂಕಿಗೆ ಒಂದು ಬಿಲ್ಡಿಂಗ್
ಹ್ಞೂ ಹ್ಞೂ ಸೊ ಅವರು ಕೂಡ ಸೆಕ್ಯೂರಿಟಿ ಆಡಿಟ್ ಅಂತ ಮಾಡಿಸ್ತಾ ಇರ್ತಾರೆ. That means that ಅಲ್ಲಿ ಏನು ಸೆಕ್ಯೂರಿಟಿ ಸರಿ ಇದೆ, ಏನು ಸೆಕ್ಯೂರಿಟಿ ಸರಿ ಇಲ್ಲ, ಏನೇನೆಲ್ಲ ಸರಿ ಮಾಡ್ಕೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಇವೆಲ್ಲವನ್ನು ಪರಿಶೀಲನೆ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಸೊ ಎಲ್ಲ ಬ್ಯಾಂಕ್ಗೆ ಈಗಾಗಲೇ ನಾವು ಗಮನಕ್ಕೆ ತಂದಿದ್ದೀವಿ. ಇನ್ನು ಮುಂದೆ ಕೂಡ ಇದು ಮುಂದುವರಿತದೆ, ಮಾಡ್ತಾರೆ, ಸೆಕ್ಯೂರಿಟೀಸ್ನೆಲ್ಲ ಅಪ್ಡೇಟ್ ಮಾಡ್ಕೊಳ್ತಾ ಇದ್ದಾರೆ.
ಮೇಡಮ್, ಫೈರಿಂಗ್ ಯಾವ ಸಿಚುವೇಶನಲ್ಲಿ ಆಗಿದೆ ಮೇಡಮ್?
ಹಾಂ, ಫೈರಿಂಗ್ ಯಾವ ಸಿಚುವೇಶನ್ ನಾನು ಈಗಾಗಲೇ ನಿಮಗೆ ಹೇಳಿದೆ. ಕೆ ಕಡ ಕಟ್ಟೆ ಚೆಕ್ ಪೋಸ್ಟಲ್ಲಿ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ಅವ್ರ ಸಿಬ್ಬಂದಿಗಳು ವೆಹಿಕಲ್ನ ಚೆಕ್ ಮಾಡಲಿಕ್ಕೆ ಈ ಕಡೆ ಮೂವ್ ಆಗ್ತಾ ಇದೆ ಅಂತ ಅವ್ರಿಗೆ ಮಾಹಿತಿ ಬರ್ತದೆ, ನಿಂತಿರ್ತಾರೆ. ಅಲ್ಲಿ ಕೂಡ ಇವರು ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಇಮಿಡಿಯೇಟಾಗಿ ಸ್ಟಾಪ್ ಮಾಡಲ್ಲ. ಸೊ ಅವರು ಕೂಡ ನಮ್ಮವರು ಚೇಸ್ ಮಾಡ್ಕೊ ಬರ್ತಾರೆ, ಅರಬ್ ಕಟ್ಟೆ ಬರ್ತಾರೆ. ಸೊ ಅದಾದಮೇಲೆ ಲೆಫ್ಟ್ ತೊಗೊಳ್ತಾರೆ ಸೊರಟೂರು ಕಡೆ, ಸೊ ರೈಟು. ಅದಾದಮೇಲೆ ಏನಾಗ್ತದೆ, ಅವನಿಗೆ ಇಮಿಡಿಯೇಟಾಗಿ ನಾನು ಈಗಾಗಲೇ ಹೇಳಿದೆ ಸ್ಟಾಪ್ ಮಾಡಬೇಕು ಅಥವಾ ಸರೆಂಡರ್ ಆಗಬೇಕು ಅಂತ ಹೇಳ್ತಾರೆ. ಅವನು ಇಮಿಡಿಯೇಟಾಗಿ ಸರೆಂಡರ್ ಆಗಲ್ಲ, ರ್ಯಾದರ್ ನಮ್ಮೂರಿಗೆ ಅಟ್ಯಾಕ್ ಮಾಡೋಕ್ಕೆ ಬರ್ತಾರೆ. ಸೊ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ಪುನಃ ಇವರು ಏರ್ ಫೈರ್ ಮಾಡಿ ವಾರ್ನ್ ಮಾಡಿದ್ರೆ ಕೂಡ ಅವನು ಇವ್ರಿಗೆ ಇನ್ನೊಂದ್ಸಲ ಅಟ್ಯಾಕ್ ಮಾಡೋಕ್ಕೆ ಬರ್ತಾರೆ. ಆವಾಗ ನಮ್ಮವರು ಅವ್ರ ಮೇಲೆ ಕೂಡ ಫೈರಿಂಗ್ ಮಾಡಿದ್ದಾರೆ.
ಆತ್ಮರಕ್ಷಣೆಗೆ
ರಕ್ಷಣೆಗೋಸ್ಕರನೇ ಫೈರಿಂಗ್, ಆತ್ಮರಕ್ಷಣೆಗೋಸ್ಕರ ಫೈರಿಂಗ್ ಮಾಡಿದ್ದಾರೆ.
ಅಷ್ಟೊಂದು ಗಾಳಿಯಲ್ಲಿ ಗುಂಡು ಹಾಕ್ತಾರೆ.
ಹೌದೌದೌದು.
ಆಮೇಲೆ ಮೇಡಮ್, ಈಗ ಸಿಮಿಲಾರಿಟಿ ನೋಡಿ ಕೇಸ್ಗಳನ್ನು ಬಂದಿದೆ.
ಯಾಕೆ ಯೂಶ್ವಲಿ ಆ ಥರ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರೂ ಮೂಮೆಂಟ್ಸ್ ಇರಲ್ಲ, ಸಿಬ್ಬಂದಿಗಳಿರಲ್ಲ, ಆಫೀಸರ್ಸಲ್ಲಿ ಯಾರೂ ಬರಲ್ಲ, ಮತ್ತು ಅವರು
ಕಂಟಿನ್ಯೂಸ್ ಬರುತ್ತೆ.
Holiday
ಈಸಿಯಾಗಿ ಹೋಗ್ಬಿಡೋಕ್ಕೆ ಆಗುತ್ತೆ, ಎಸ್ಕೇಪ್ ಆಗೋಕ್ಕೆ ಕೂಡ ಈಸಿ ಆಗುತ್ತೆ. ಹಾಲಿಡೇಸ್ ಅಂದರೆ ಅಲ್ಲೇನು ಮೂಮೆಂಟ್ಸ್ ಇರಲ್ಲ, ಅವ್ರು ಬೆಳಗ್ಗೆಯಿಂದ ಸಂಜೆ ಬಂದು ವಾಚ್ ಮಾಡಿ ಅವ್ರು ಏನು ಕೆಲಸ ಮಾಡ್ಬೋದು, ಅದು ಈಸಿಯಾಗಿ ಟಾರ್ಗೆಟ್ ಮಾಡಲಿಕ್ಕೆ ಆಗ್ತದೆ ಅನ್ನೋದು ಅವ್ರದ್ದೊಂದು ಇದಿರ್ತದೆ.
Sunday holiday ಇರ್ತದೆ.
ಅವ್ರು ತಪ್ಪಿಸ್ಕೊಳಕ್ಕೆ ಅನುಕೂಲ ಆಗೋ ರೀತಿ ಹಂಗೆ ಮೊಬೈಲ್ ಇವರು ಯೂಸ್ ಮಾಡಿ.
ಹ್ಞೂ ನಿಮಗೆ ಹೇಳಿದೆ, ಅವ್ರದ್ದು ಮೊಬೈಲ್ ಯೂಸ್ ಯೂಸ್ ಮಾಡಲ್ಲ, ಟೆಕ್ನಿಕಲಿ ಯೂಸ್ ಮಾಡ್ದೇನೆ, because mobile use ಮಾಡಿದ್ರೆ ಈಸಿಯಾಗಿ ಸಿಕ್ಕಾಕೊಂಡ್ಬಿಡ್ತೀವಿ ಅನ್ನೋದೊಂದು ಅವ್ರ ಹತ್ರ ಇದೆ. ಸೊ ಹಾಗಾಗಿ ಇದರಲ್ಲಿ ನಮಗೆ ಅವರು ಕೂಡ ಮೊಬೈಲ್ ಯೂಸ್ ಮಾಡ್ತಾ ಮಾಡಲ್ಲ ಅನ್ನೋ ಥರನೇ ಹೇಳ್ತಾರೆ. ನಾವು ಇದಲ್ಲ, ಸುಮಾರು ಬೇರೆ ಕೇಸಸಲ್ಲೂ ಕೂಡ ನೋಡ್ತಾ ಇದ್ದೀವಿ, ಕಾಮನ್ ಪ್ರಾಪರ್ಟಿ ಅಫೆನ್ಸಸ್ಸಲ್ಲಿ these days ಮೊಬೈಲ್ನ ಅವರು ಯೂಸ್ ಮಾಡೋದು ಕಡಿಮೆ ಆಗಿದೆ ಆರೋಪಿಗಳು ರ್ಯಾದರ್ ಇನ್
ಮೇಡಮ್, ಹೈವೇ ಟೋಲ್ಗಳಲ್ಲಿ ಎಲ್ಲ ಟೋಲ್ಗಳನ್ನು ತಪ್ಪಿಸಿದ್ರೆ ಅಥವಾ
ಅದನ್ನೆಲ್ಲ ಯೂಶ್ವಲಿ ಅವರು ನೋ ಟೋಲ್ ಏರಿಯಾ ಅಂತಲೇ ಅವರು ಯೂಸ್ ಮಾಡ್ಕೊತಾರೆ, ಸೆಲೆಕ್ಟ್ ಮಾಡ್ಕೊಂಡು ಬರ್ತಾರೆ ಅಂತಲೇ ನಮಗೆ ಮಾಹಿತಿ ಇದೆ.
ಹಾಂ ಹಾಂ
ಅದೆಲ್ಲ ಈಗ ಫರ್ದರ್ ವೆರಿಫೈ ಮಾಡಬೇಕು.
ಯುಪಿಂದ ಏನಾದ್ರು ಮಾಹಿತಿ?
ನಾವೀಗ ಈಗಾಗಲೇ ಸುಮಾರು ಸಲ ನಿಮಗೆ ಹೇಳಿದೆ, ನಮ್ಮವರು ಟೀಮು ಹೋಗಿದ್ದಾರೆ, ಮೇಲೆಲ್ಲ ಏನಾಗ್ತಾಯಿದೆ ಏನು ವಾಚ್ ಮಾಡೋದು, ಈಗ ಐಡೆಂಟಿಫೈ ಮಾಡೋಕ್ಕೋಸ್ಕರ ಹೋಗ್ತಾ ಇರ್ತಾಯಿದ್ರು. ಸೊ ನಮ್ಮದೇ ಓನ್ ಇನ್ಫಾರ್ಮೆಂಟ್ ಬೇಸ್ ಇದ್ದಿದ್ದರಿಂದ ಮಾಹಿತಿ ಬಂದಿತ್ತು.
ಮೇಡಮ್, ಸವಳಂಗದ ಇವಾಗ
ಅದನ್ನು ಕೂಡ ಮಾಡ್ತೇವೆ ಶೀಘ್ರದಲ್ಲಿ.
ರಾಬರಿ ಆಗಿದೆ
ಎಲ್ಲ ವಿಷಯದ ಕೇಸಲ್ಲೂ ಮಾಹಿತಿ ಸಿಗಲ್ಲ ಅಲ್ವಾ?
ಮೇಡಮ್. ಈಗ
ಇವಾಗ ನಾವು ಹೋಗಿ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದೀವಿ, ಏನೇನು ಆಗ್ತಾಯಿದೆ ವೆರಿಫೈ ಮಾಡಿದ್ದೀವಿ. ಸೊ ಹಾಗಾಗಿ ಅದರ ರಿಲೇಟೆಡ್ ಇದು ಮಾಡಿದೆ, ಮಾಹಿತಿ ಕಲೆಕ್ಟ್ ಮಾಡಿದ್ರಿಂದ ನಮಗೆ ಇನ್ಫಾರ್ಮೆಂಟ್ ಬೇಸ್ ಇತ್ತು, ಸಿಕ್ಕಿದ್ದಾರೆ, ಕೊಟ್ಟಿದ್ದಾರೆ. ಅದರಲ್ಲಿ ಮಾಹಿತಿ ಬಂದಿಲ್ಲ, ಆಗಿದೆ.
ಮೇಡಮ್, ಈಗ ಸವ ಸವಳಂಗ
ಬರ್ತಾ ಇದ್ದಾರೆ ಏನೋ ದರೋಡೆ ಮಾಡೋಕ್ಕೆ ಅಂತ ಅವ್ರು ಈ ಕಡೆ ಬರ್ತಾ ಇರ್ಬೇಕಾದ್ರೆ ಇವ್ರನ್ನೆಲ್ಲ ವಿಚಾರಣೆ ಮಾಡಿದ ಮೇಲೆ ನಮಗೆ ಗೊತ್ತಾಗುತ್ತೆ.
ಈಗ ಸವಳಂಗ ಬ್ಯಾಂಕ್ ಟಾರ್ಗೆಟ್ ಮಾಡಿ ಇವರೇ ಹೇಳಿದ್ರು ಮೇಡಮ್, ಇಬ್ಬರು ಆರೋಪಿಗಳು ಹೇಳಿದ್ರು.
ಹೌದೌದು, ಹ್ಞೂ
ನ್ಯಾಮತಿದು ಒಪ್ಕೊಂಡಿಲ್ಲ ಮೇಡಮ್.
ಇಲ್ಲ, ಇನ್ನೂ ಇಂಟ್ರಾಗೇಷನ್ ಮಾಡಬೇಕು. ಇಲ್ಲ, ಹ್ಞೂ ನಿಮಗೆ ಇನ್ಸ್ಪೆಕ್ಟರ್ ರವಿ
ಕೇಳಬೇಕು.
ಇನ್ನು ಮೂರು ಜನ ಟ್ರೇಸ್ಗೆ ನೀವು ತಂಡಗಳನ್ನು ರಚಿಸಿ, ಎಷ್ಟು ತಂಡ ಟ್ರೇಸ್?
ಮಾಡಿ ಅವ್ರಿಗೆ ಮಾಡೋಕ್ಕೆ ಪ್ರತ್ಯೇಕವಾಗಿ ಒಂದು ನಾಲ್ಕು ತಂಡಗಳನ್ನ ಮಾಡಿದ್ದೀವಿ.
ನಾಲ್ಕು ತಂಡಗಳ.
ಎ ಎಸ್ ಪಿ ಚನ್ನಗಿರಿ ಈಗಾಗಲೇ ಇದೇ ಪ್ರಕರಣವನ್ನು ತನಿಖೆ ಮಾಡ್ತಾ ಇದ್ದಾರೆ. ಇದರಲ್ಲಿ A S P Channagiri, D S P rural Basavaraju, A S P Sam Varghese ಮತ್ತು ರವಿ ಏನು ಇದ್ದಾರೆ ನ್ಯಾಮತಿ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಏನೂ ಕ್ಲೂಸ್ ಇಲ್ಲದೆ ಇಷ್ಟೊಂದು ತಿಂಗಳಿಂದ ಭಾಳ ಎಫರ್ಟ್ಸ್ ಮಾಡಿ ಖಂಡಿತ ಡಿ ಜಿ ಸರ್ ಹೇಳಿದ್ದಾರೆ, ಅವಾರ್ಡ್ ಶ್ರಮ ವಹಿಸಿದ್ದಾರೆ, ರಿವಾರ್ಡ್ ಕೊಡೋಣ ಅಂತ ನಮ್ಮ ಮೇಲಾಧಿಕಾರಿಗಳು ಕೂಡ ಹೇಳಿದ್ದಾರೆ.
ನಮ್ಮ ನ್ಯಾಮತಿ ಟೀಮ್ಗೆ ಏನಾದರೂ ಅವಾರ್ಡ್ ಕೊಡ್ತೀರಾ? ಯಾಕಂದ್ರೆ ನಮ್ಮ ನ್ಯಾಮತಿಯವ್ರು ಭಾಳ ಶ್ರಮ ಭಾಳ.
Because inter state gang, ಇದು ಗ್ಯಾಂಗು ಫಸ್ಟ್ ಟೈಮು ಅರೆಸ್ಟ್ ಆಗಿದೆ ಕರ್ನಾಟಕದಲ್ಲಿ. ಅವ್ರಿಗೆ ಏನಾಗುತ್ತೆ, ಅದು ಭಾಳ ರಫ್ ಟೆರೈನ್ ಇದೆ, ಅಲ್ಲಿ ನಮ್ಮವರೆಲ್ಲ ಹೋಗಿ ಬಂದಿದ್ದಾರಲ್ಲ, ಈಸಿಯಾಗಿ ಬರಲ್ಲ, ನಮ್ಗೆ ಏನು ಮಾಡೋಕ್ಕಾಗಲ್ಲ ಅನ್ನೋದೊಂದು ಅವ್ರಿಗೆ ಅದು ಇತ್ತು.
ಹಿಂದೆ ಯಾವ ಯಾವ
ಬಟ್ ನಮ್ಮವ್ರು ಹೋಗಿ ಇಲ್ಲ, ಅಷ್ಟು ಬರ್ತಾರೆ, ಬಂದರೆ ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ.
ಅಂದ್ರೆ ಹಿಂದೆ ಯಾವುದೇ ಸ್ಟೇಟ್ ಅವರು ಅರೆಸ್ಟ್ ಆಗಿಲ್ಲ.
ಆಮೇಲೆ ಹೊರನಾಡು ಕರ್ನಾಟಕ.
ಯಾಕೆ ಅಂತ ಹೇಳಿದ್ರೆ ಸೌತ್ ಇಂಡಿಯನ್ಸ್ಗೆ ಚಿನ್ನ ಅಂದರೆ ಜಾಸ್ತಿ ಇಷ್ಟ, ಜಾಸ್ತಿ ಚಿನ್ನ ಇಟ್ಟಿರ್ತಾರೆ. That is one of the thing. ಮತ್ತು ಇನ್ನೊಂದು ಏನು ಹೇಳ್ತಾರೆ ಅಂದರೆ ಅವರು ಅಲ್ಲಿಂದ ಇಲ್ಲಿವರೆಗೆ ಬರ್ತಾರೆ, ಯೂಶ್ವಲಿ ಅಷ್ಟು ಈಸಿಯಾಗಿ ಯಾವುದೇ ಕ್ಲೂಸ್ ಬಿಟ್ಟು ಕೊಡೋದಿಲ್ಲ. ಅಲ್ಲಿ ಹೋದ್ಮೇಲೆ ಪೊಲೀಸವ್ರಿಗೂ ಹಿಡೀಲಿಕ್ಕೆ ತುಂಬ ದೂರ ಬಂದು ಪ್ರತಿಯೊಂದು ಮಾಡೋದಕ್ಕೆ ಕೂಡ ಕಷ್ಟ ಆಗ್ತದೆ. ನಾವು ಈಸಿಯಾಗಿ ಎಸ್ಕೇಪ್ ಆಗ್ಬೋದು, ಹೈಡೌಟ್ಸ್ ಕೂಡ ಈಸಿಯಾಗಿ ತೊಗೊಳ್ಬೋದು. ತುಂಬ ದೂರ ಬಂದಾಗ ಎಲ್ಲ ಮಾಹಿತಿ ಬೇಗ ಸಿಗಲ್ಲ ಅನ್ನೋದೊಂದು ಅವ್ರ ಮೈಂಡಲ್ಲಿ ಇದೆ.
ಮೇಡಮ್, ಇಂಜುರಿ ಆಗಿರೋ
ಎಕ್ಸ್ ಜಾಸ್ತಿ ಹೆಚ್ಚಿನ ಚಿಕಿತ್ಸೆಗಾಗಿ ಅವನ ಹೆಸರು ಗುಡ್ಡು.
ಏನು ಹೆಸರು? ಅಲ್ಲ ಅಲ್ಲ, ನಮ್ಮ ಪೊಲೀಸ್
ಹಾಂ,
ಪೊಲೀಸ್ ಸಿಬ್ಬಂದಿ.
Anand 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 C P C five double seven Nyamathi police ಠಾಣೆ.
Anand. ಕಂಡೀಷನ್ ಹೆಂಗಿದೆ?
ಅವನ ಹೆಸರು ಗುಂಡು ಅಂತ ಮೇಡಮ್.
ಇಲ್ಲ ಇಲ್ಲ, ಅವನಿಗೆ ಮಚ್ಚಿಂದ ಅಟ್ಯಾಕ್ ಆಗಿದೆ ಕೈಯಲ್ಲಿ. ಅವರು ಕೂಡ ಔಟ್ ಆಫ್ ಡೇಂಜರ್ ಇದ್ದಾರೆ, ಚಿಕಿತ್ಸೆಗೆ ಹಾಸ್ಪಿಟ್ಲಲ್ಲೇ ಇದ್ದಾರೆ.
ಈ ಗ್ಯಾಂಗ್ ನೇಮ್ ಐತೆ ಮೇಡಮ್, ಏನಾರ ಒಂದು ಗ್ಯಾಂಗ್ ನೇಮ್
ಇದರಲ್ಲಿ ಮೇಯ್ನಾಗಿ ಕಕ್ರಾಳ ಗ್ಯಾಂಗ್ ಅಂತ ಹೇಳ್ತಾರೆ, ಬದಾಯು ಡಿಸ್ಟ್ರಿಕ್ಟ್ ಉತ್ತರ ಪ್ರದೇಶದ್ದು ಕಕ್ರಾಳ ಅಂತ ಹೇಳಿ ಒಂದು ಪ್ಲೇಸು ಬದಾಯು ಅಲ್ಲಿ ಜಿಲ್ಲೆಯಲ್ಲಿ ಉತ್ತರ ಪ್ರದೇಶ.
ಏನು ಮೇಡಮ್?
ಇದರಲ್ಲಿ main Rajaram is the main team leader ಇದ್ದಾರೆ. ಅವ್ರದ್ದೆಲ್ಲ ಮೆಂಬರ್ಸು ಕೂಡ ಬೇರೆ ಬೇರೆಯವರು ಇದ್ದಾರೆ.
ಇವ್ರು ಆಪರೇಟ್ ಮಾಡೋದು.
ಒಂದೊಂದ್ಸಲ ಆ ಲೀಡರಲ್ಲೇ ಸಬ್ ಲೀಡರ್ಸ್ ಉಟ್ಕೊಳ್ತಾರೆ, ಅವರು ಅವ್ರದ್ದೇ ಆದದ್ದನ್ನು ಮಾಡ್ತಾ ಇರ್ತಾರೆ. Because they have made many ಈ ಥರ ಥೆಫ್ಟ್ ಮಾಡದಿರೋದ್ರಿಂದ ಈಗ ಈ ಒಂದು ನಮ್ಮ ಅದಾದಾಗಿಂದ ಆಗಸ್ಟಿಂದ ನಿಮಗೆ ಇಲ್ಲಿವರೆಗೆ ಜನವರಿವರೆಗೇ ನಿಮಗೆ ಹೇಳಿದೆ ನಾಲ್ಕು ಅಫೆನ್ಸ್ ಮಾಡಿದ್ದಾರೆ. ಸೊ ಅವ್ರದ್ದು ಮೇಯ್ನ್ ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರೆ. They are very much ಆವಾಗಿಂದ ಮಾಡಿ ಮಾಡಿ ಪ್ರೊಫೆಷನಲ್ ಕ್ರಿಮಿನಲ್ಸ್ ಇದ್ದಾರೆ ಇವರೆಲ್ಲ. ಹ್ಞೂ
ಅವ್ರ ಟೀಮ್ ಏನಾದ್ರು
ಅದೇ ಹೇಳಿದೆ, ಈಗಾಗಲೇ ನಾಲ್ಕು ಟೀಮನ್ನು ಆಲ್ರೆಡಿ ನಮ್ಮ ಎ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ ಕೆಳಗಡೆ ಮಾಡಿದ್ದೇನೆ, ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡ್ತೀವಿ. ಅದಲ್ಲದೆ ಎಲ್ಲರಲ್ಲಿ ಹೆಚ್ಚು ಸಾರ್ವಜನಿಕರಲ್ಲಿ ಅಥವಾ ನಿಮ್ಗಳಲ್ಲಿ ಮನವಿ ಏನಂತ ಹೇಳಿದ್ರೆ, ಹೆಚ್ಚು ನಾವು ಸಿ ಸಿ ಟಿ ವಿಸನ್ನು ಹಾಕಲಿಕ್ಕೆ ನಾವೊಂದು ಚ ಹಾಕ್ಸಿದ್ರೆ ಈಸಿಯಾಗಿ ನಮಗೆ ಕ್ಲೂ ಸಿಗೋದಾಗಲಿ, ಎವಿಡೆನ್ಸ್ ಸಿಗೋದಾಗಲಿ, ಸರ್ವೆಲೆನ್ಸ್ ಮಾಡೋಕ್ಕೆ ಆಗಲಿ ಪ್ರತಿಯೊಂದು ಕೂಡ ಬಹಳ ಉಪಯೋಗ ಆಗ್ತದೆ. ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಕೊಡಬೇಕಾಗತ್ತೆ. ಮತ್ತು ಯಾರಾದರೂ ನಿಮಗೆ ಸಸ್ಪೆಕ್ಟ್ಸಾ ಅಥವಾ ಅನುಮಾನಾಸ್ಪದ ವ್ಯಕ್ತಿಗಳು ಬಂದಿದ್ದಾರೆ, ಹೊಸಬ್ರು ಇದ್ದಾರೆ ಅಂತ ಹೇಳಿದರೆ ಅವ್ರ ಬಗ್ಗೆ ಠಾಣೆಗಳಿಗೆ ಮಾಹಿತಿ ಕೊಟ್ಟಾಗ ಕೂಡ ನಾವು ವೆರಿಫೈ ಮಾಡಲಿಕ್ಕೆ ಆಗ್ತದೆ. ಈ ಥರ ಎಲ್ಲ ಒಂದು ಆಗುವಂಥ ಅವಘಡವನ್ನು ನಿಜವಾಗ್ಲೂ ಇವತ್ತು ಪೊಲೀಸರು ಅವ್ರ ಇನ್ಫಾರ್ಮೇಷನಿಂದ ಒಳ್ಳೆ ಕೆಲಸ ಮಾಡಿ ಈ ದಿವಸ ಪ್ರಿವೆಂಟ್ ಮಾಡಿದ್ದಾರೆ. ಅದು ಒಂದು ಒಳ್ಳೆ ಕೆಲಸ. ಬಂದು ಏನು ಬೇಕಾದರೆ ಮಾಡೋಕ್ಕಾಗಲ್ಲ ಅನ್ನೋದೊಂದು ಮೆಸೇಜು ಹೋಗಬೇಕು.
ಒಂದು.